ಇವತ್ತು ಆ ಹೆಸರು ಏನು ಅದನ್ನು ಬಹಿರಂಗಪಡಿಸಲಿ. ಅದು ಯಾರೇ ಇರಲಿ, ಅವರು ಎಷ್ಟೇ ಪ್ರಭಾವಿ ವ್ಯಕ್ತಿಗಳಾಗಲಿ, ಅದನ್ನು ಬಹಿರಂಗಪಡಿಸಿ. ಅದು ಬಹಿರಂಗಪಡಿಸಿ ಯಾವ ಸದಸ್ಯರ ಅದ್ರಲ್ಲಿ ಭಾಗಿಯಾಗ್ಲಿಲ್ಲ ಅವರನ್ನ ಆ ಆರೋಪದಿಂದ ಅವ್ರನ್ನ ಮುಕ್ತಗೊಳಿಸ್ಬೇಕಂತ ಹೇಳಿ ನಾನು ತಮ್ಮ ಮೂಲಕ ನಾನು ಅವರಿಗೆ ಕೇಳ್ಕೊಳ್ತಾ ಇದ್ದೇನೆ. ಮತ್ತೊಂದೇನು ಕೇಳಿದ್ರೆ, ಇವತ್ತು ತಮಗೆ ಗೊತ್ತಿದೆ, ಇವತ್ತು ರಾಜ್ಯದಲ್ಲಿ ಯಾವ ಸರ್ಕಾರ ಇದೆ, ನಮ್ಮ ಸಿರ್ಸಿ ನಗರದಲ್ಲೂ ಯಾವ ಶಾಸಕರಿದ್ದಾರೆ, ಯಾರು ಒತ್ತಡಕ್ಕೆ ಪೊಲೀಸ್ ಡಿಪಾರ್ಟ್ಮೆಂಟ್ ಇವತ್ತು ಮಣಿತಾ ಇದೆ ಅನ್ನೋದನ್ನ ನಮ್ಗೆ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇವತ್ತು ಆದಷ್ಟು ತಕ್ಷಣನೇ ತಕ್ಷಣನೇ ನಮಗೆ ಅದು ಬಹಿರಂಗ ಆಗಬೇಕು. ಈಗ ಅಕಸ್ಮಾತ್ ಆಗಿ ನಮ್ಮ ಪಾರ್ಟಿಯವರು ಇದ್ದಾರೆ, ಬಿಜೆಪಿ ಅವರು ಇದ್ದಾರೆ, ಭಾರತೀಯ ಜನತಾ ಪಾರ್ಟಿ ಅವರು ಇದ್ದಾರೆ, ಸದಸ್ಯರಿದ್ದಾರೆ ಅಂತಂತಾದ್ರೆ ಅದಕ್ಕೆ ನಾವು ಆ ದಿನನೂ ತಮ್ಮ ಮೂಲಕ ನಾನು ಹೇಳಿದ್ದೆ, ಏನು ನಮ್ಮೆಲ್ಲ ಹಿರಿಯರಿದ್ದಾರೆ, ನಮ್ಮ ಜಿಲ್ಲಾ ಮಟ್ಟದಲ್ಲಿದ್ದಾರೆ, ಮಾನ್ಯ ಸಂಸದರು ಇದ್ದಾರೆ, ಅವ್ರೆಲ್ಲರನ್ನು ಒಳಗೊಂಡು ಅವ್ರನ್ನ ಏನು ಶಿಕ್ಷೆಗೆ ಒಳಪಡಿಸ್ಬೇಕು, ಪಕ್ಷದಿಂದ ಏನು ಅವ್ರನ್ನ ಕ್ರಮ ತಗೊಳ್ಬೇಕು, ಅದನ್ನ ನಾವು ತಗೊಳ್ತೇವೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಅದೇ ಹೇಳಿದ್ರು ಮೂರ್ ಜನ ಹೆಸರು ನಮ್ಗೆ ಬಹಳ ಮುಜುಗರ ಆಗ್ಬಿಟ್ಟದೆ. ಇವತ್ತು ಇಡೀ ನಗರದಲ್ಲೂ ಇಡೀ ನಗರದಲ್ಲೂ ಮೂವತ್ತೊಂದು ಸದಸ್ಯರು ಇದ್ದಾರೆ, ಮೂವತ್ತೊಂದು ಸದಸ್ಯರು ಇದ್ದಾರೆ, ಇದರಲ್ಲಿ ಎಲ್ಲರೂ ಪಾಲ್ದಾರಿದ್ದಾರೆ ಅನ್ನೋದನ್ನ ನಮ್ಗೆ ಬಹಳ ಮುಜುಗರ ಆಗಿದೆ. ಇದನ್ನ ಮತ್ತೊಂದು ಬಾರಿ ಒತ್ತು ಒತ್ತು ಹೇಳ್ತೇನೆ, ತಮ್ಮ ಮಾಧ್ಯಮದ ಮೂಲಕನೇ ಇದನ್ನ ಡಿಪಾರ್ಟ್ಮೆಂಟ್ ಅವರಿಗೆ ಆದಷ್ಟು ಲಘು ಯಾರಿದ್ದಾರೆ, ಯಾರು ಕಳ್ತನ ಮಾಡಿದ್ದಾರೆ ಅವರನ್ನ ಬಂಧಿಸಿ ಬಂಧಿಸಿ ಅವ್ರ ಮೇಲೆ ಕ್ರಮ ಜರುಗಿಸ್ಕೊಳ್ಬೇಕಂತ ಹೇಳಿ ನಾನು ಕೇಳ್ತೇನೆ. ಯಾಕೆ ಕೇಳಿದ್ರೆ ಇದು ನಂದು ದುಡ್ಡಲ್ಲ, ತಮ್ಮದು ದುಡ್ಡಲ್ಲ, ಸಾರ್ವಜನಿಕರ ದುಡ್ಡು, ಸಿರ್ಸಿ ನಗರದ ಸಾರ್ವಜನಿಕರ ದುಡ್ಡು. ಈ ದುಡ್ಡನ್ನ ಯಾವಾಗೂ ಪೋಲಾಗಬಾರ್ದು. ಇವತ್ತೆ ಏನೇ ಒಂದು ಬೇಡಾಗಿದ್ದ ಕೆಲಸ ಮಾಡ್ಲಿಕ್ಕೆ ಹೋದಂತಂದ್ರೆ ಅದಕ್ಕೆ ನಾವು ವಿರೋಧ ಮಾಡ್ತೇವೆ. ಅಂಥದ್ರಲ್ಲಿ ಲಕ್ಷಾಂತರ ರೂಪಾಯಿ ಎಷ್ಟು ಹೋಗಿದೆ ಅದು ನಮ್ಗೆ ಗೊತ್ತಿಲ್ಲ. ಲಕ್ಷಾಂತರ ರೂಪಾಯಿ ಇವತ್ತು ನಷ್ಟ ಆಗಿದೆ. ಆ ನಷ್ಟನ ಇವತ್ತೇ ಅವರು ಯಾರು ಕಳ್ತನ ಮಾಡಿದ್ದಾರೆ ಅವ್ರು ಭರಿಸ್ಬೇಕು. ಮತ್ತೊಂದೇನಂತ, ನಾವೆಲ್ಲ ನಮ್ದೇನು ಭಾರತೀಯ ಜನತಾ ಪಾರ್ಟಿ ಹತ್ತೊಂಬತ್ತು ಸದಸ್ಯರಿದ್ದೇವೆ, ನಾವು ಯಾವಾಗೂ ಕಾನೂನಿನ ಪರವಾಗಿ ಕಾನೂನಿಗೆ ಬೆಲೆ ಕೊಡ್ತಾ ಇದ್ದೇವೆ. ಹಾಗಾಗಿ ಇದನ್ನ ನಾವು ಮಾಧ್ಯಮದ ಮೂಲಕ ಕೇಳ್ಕೊಳ್ತೇವೆ.